Chikkaballapur ವಿಧಾನಸಭೆ ರಾಜಕೀಯಕ್ಕೆ ಎಂಟ್ರಿಯಾದ ಡಾಕ್ಟರ್ ಕೆ ಸುಧಾಕರ್ ಇಲ್ಲಿ ಚಟುವಟಿಕೆ ಪ್ರಾರಂಭಿಸಿದ ದಿನಗಳಿಂದ ಇಲ್ಲಿಯವರೆಗೂ ಎಣ್ಣೆ ಸೀಗೆಕಾಯಿಯಂತಿದ್ದ ಕೆಪಿ ಬಚ್ಚೇಗೌಡರು ಹಾಗೂ ಕೇಶವರೆಡ್ಡಿ ಫ್ಯಾಮಿಲಿಯ ರಾಜಕೀಯ ವೈರತ್ವ ಪಕ್ಷ ಮೈತ್ರಿಯಾದರೂ ಹತ್ತಿರವಾಗಲಿಲ್ಲ. ಡಾಕ್ಟರ್ ಕೆ ಸುಧಾಕರ್ಗೆ ಮೈತ್ರಿ ಅಭ್ಯರ್ಥಿಯಾಗಿ ಘೋಷಣೆಯಾದ ಹಿನ್ನೆಲೆಯಲ್ಲಿ ನಲವತ್ತು ವರ್ಷಗಳಿಂದ ದೇವೇಗೌಡರ ಫ್ಯಾಮಿಲಿ ಜೊತೆಗೆ ರಾಜಕೀಯ, ಭಾವನಾತ್ಮಕ ಮತ್ತು ಸಮುದಾಯದಲ್ಲೂ ಒಂದೇ ಆಗಿದ್ದ ಕುಟುಂಬ ಇಂದಿಗೆ ಅಳಿಸಿ ಹೋಗಿದೆ. ಡಾಕ್ಟರ್ ಕೆ ಸುಧಾಕರ್ಗೆ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಘೋಷಣೆಯಾದಾಗಿಂದಲೂ ಹಗ್ಗ ಜಗ್ಗಾಟದಲ್ಲಿದ್ದ ಜೆಡಿಎಸ್ ಮುಖಂಡರು ಮೂರು ದಿನಗಳ ಹಿಂದೆ ಪಕ್ಷದ ಕಾರ್ಯಕರ್ತರ ಸಭೆ ಸೇರಿಸಿ ಮುಂದಿನ ನಡೆ ಬಗ್ಗೆ ತೀರ್ಮಾನ ಕೈಗೊಳ್ಳಲು ಬಚ್ಚೇಗೌಡರಿಗೆ ಹೇಳಿದ್ರು. ಅದರಂತೆ ಇಂದು ಬಚ್ಚೇಗೌಡರು ನಾವೆಲ್ಲ ಕಾಂಗ್ರೆಸ್ ಸೇರುವ ತೀರ್ಮಾನ ಕೈಗೊಂಡಿರೋದಾಗಿ ಹೇಳಿಕೆ ನೀಡಿದ್ದಾರೆ.
ಇಂಥ ಒಂದು ಸಂದರ್ಭ ಬರ್ತದೆ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾವು ಮುಂದಿನ ದಿನಗಳಲ್ಲಿ ಸೇರ್ಪಡೆ ಆಗ್ತೀವಿ. ಇವತ್ತು ಸಾಂಕೇತಿಕವಾಗಿ ಕೆಲವು ಜನ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಚರ್ಚೆ ಮಾಡಿ ಕೆಲವರು ಸೇರ್ಪಡೆ ಆಗಿ ಬರ್ತಕ್ಕಂಥ ಒಂದು ಇದನ್ನು ಹಾಕಿದ್ದೀವಿ. ಈಗ.
ಮೈತ್ರಿ ಅಭ್ಯರ್ಥಿ ಘೋಷಣೆಯಾಗಿ ಒಂದು ವಾರ ಕಳೆದಿದ್ರೂ ಅಭ್ಯರ್ಥಿಯಾಗಲಿ, ಪಕ್ಷದವರಾಗಲಿ ಹಾಗೂ ಅವರ ಕುಟುಂಬಸ್ಥರಾಗಲಿ ಯಾರೂ ನಮ್ಮನ್ನು ಭೇಟಿ ಆಗಿಲ್ಲ. ಸಾಲದು ಎಂಬಂತೆ ನಿನ್ನೆ ಸಂಜೆ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ನೀಡಿದ ಹೇಳಿಕೆ ನಮ್ಮನ್ನು ಸಾಕಷ್ಟು ಬೇಸರ ಮಾಡಿದೆ. ಕಳೆದ ಹದಿನೈದು ವರ್ಷಗಳಿಂದ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷವನ್ನ ಬೆಂಬಲಿಸಿಕೊಂಡು ಪಕ್ಷ ಕಟ್ಟಿದ್ದೇವೆ. ಆದರೆ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಕನಿಷ್ಠ ಪಕ್ಷ ನಿಮ್ಮ ಬೆಂಬಲ ಕೊಡಿ, ಸಹಕಾರ ನೀಡಿ ಎಂದು ಮನವಿ ಮಾಡಬಹುದಿತ್ತು. ಆದರೆ ಉದ್ದಟತನದಿಂದ ಬಂದ್ರೆ ಬರಲಿ, ಇಲ್ಲ ಅಂದ್ರೆ ಬೇಡ ಎನ್ನುವ ದರ್ಪದ ಮಾತಾಡಿದ್ದಾರೆ. ಅಲ್ಲದೆ ಆತ ಅಧಿಕಾರದಲ್ಲಿದ್ದಾಗ ನಾನು ಸೇರಿದಂತೆ ನಮ್ಮ ಕಾರ್ಯಕರ್ತರ ಮೇಲೆ ಕ್ರಿಮಿನಲ್ ಕೇಸುಗಳನ್ನ ಹಾಕಿಸಿದ್ದಾರೆ. ನಮ್ಮ ಕಾರ್ಯಕರ್ತರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡಿದ್ದಾರೆ. ಪ್ರಮುಖವಾಗಿ ಕುಮಾರಸ್ವಾಮಿ ಸಿಎಂ ಸ್ಥಾನದಿಂದ ಇಳಿಸಲು ಪ್ರಮುಖ ಪಾತ್ರ ವಹಿಸಿದ್ದ ವ್ಯಕ್ತಿ ಈ ಸುಧಾಕರ್. ಹಾಗಾಗಿ ಕುಮಾರಸ್ವಾಮಿಯೇ ಈತನನ್ನ ಕ್ಷಮಿಸಿದ್ರು, ನಾನು ಕ್ಷಮಿಸಲು ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ ಟಿಕೆಟ್ ಘೋಷಣೆಯಾದ ಎರಡೇ ದಿನಕ್ಕೆ ನಮ್ಮ ಮನೆಗೆ ಬಂದು ನಮ್ಮ ಬೆಂಬಲ ಕೋರಿದ್ದಾರೆ. ಅವರ ತಂದೆ ಸೀತಾರಾಮ್, ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಸಹ ನಮ್ಮ ಮನೆಯವರೆಗೂ ಬಂದು ನಮ್ಮ ಹಿರಿತನಕ್ಕೆ ಗೌರವ ಸೂಚಿಸಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ನಾವು ಕಾಂಗ್ರೆಸ್ ಪಕ್ಷ ಸೇರುವ ತೀರ್ಮಾನ ಕೈಗೊಂಡಿದ್ದು, ನಲವತ್ತೈದು ವರ್ಷಗಳ ಸಂಬಂಧ ಜೆಡಿಎಸ್ ದೇವೇಗೌಡರ ಕುಟುಂಬದ ಸಂಬಂಧವನ್ನ ರಾಜಕೀಯವಾಗಿ ಕೊಳ್ಳುತ್ತಿದ್ದೇವೆ ಎಂಬುದನ್ನ ನೋವಿನಿಂದ ಹೇಳುತ್ತೇನೆಂದು ಭಾವುಕರಾದರು.
ಬಿ ಫಾರ್ಮ್ ತೆಗೆದುಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲ, ಅವ್ರ ಕಡೆಯವರು, ಅವ್ರ ಕುಟುಂಬದವರು ಯಾರೂ ಕೂಡ ಇದುವರೆಗೂ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆವರೆಗೂ ಕಾದವರು ಯಾರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆ ಸಂಜೆ ಒಂದು ಇದು ನೋಡಿದ ಹತ್ರ ಅವ್ರ ಸ್ಟೇಟ್ಮೆಂಟ್ ನಾವು ತೀರ್ಮಾನ ಮಾಡಿದ್ವಿ, ಇನ್ನು ಇವ್ರ ಹತ್ರ ಹೋಗೋದ್ರಲ್ಲಿ ಮರ್ಯಾದೆ ಇಲ್ಲ. ಯಾಕಂದರೆ ಜನತಾದಳನ ನಾನು ಹದಿನೈದು ವರ್ಷಗಳಿಂದ ವಿರೋಧಿಸ್ಕೊಂಡು ಬಂದೀನಿ. ಇವತ್ತು ಕೆಲವ್ರು ಬರ್ತಾರೆ, ಕೆಲವ್ರು ಬರೋದಿಲ್ಲ. ಬರ್ದಿದ್ದವ್ರು ನಾವೇನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಎಲ್ಲರೂ ಬನ್ನಿ, ಸಹಕಾರ ಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡ್ಬೋದಾಗಿತ್ತು. ಉದ್ದಟತನದಿಂದ ನಾವೇನು ಮಾಡೋಕ್ಕಾಗಲ್ಲ ಅಂದಾಗ ಬಂದರೆ ಬನ್ನಿ, ಬಿಟ್ಟರೆ ಬಿಡಿ ಅನ್ನೋ ಲೆಕ್ಕದಲ್ಲಿದೆ. ಇವತ್ತು ನಮ್ಮ ಕಾರ್ಯಕರ್ತನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕರ್ತವ್ಯ ನನಗಿದೆ. ಯಾಕಂದರೆ ಮತ್ತೆ ಮತ್ತೆ ಕೇಸ್ಗಳು ಹಾಕ್ಸ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದವ್ರನ್ನ ಕಾರ್ಯಕರ್ತನ ಬಿಡ್ತಾರಾ? ಅದಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥವ್ರು ಇವರು. ಕುಮಾರಣ್ಣವ್ರು ಕ್ಷಮಿಸಿದಾರೆ ಅನ್ನೋ ಗೊತ್ತಿಲ್ಲ, ನಾವಂತೂ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಎಲ್ಲೋ ಇರ್ತಕ್ಕಂಥ ಅಭ್ಯರ್ಥಿ, ನನ್ನ ಮುಖ ನೋಡಿದ್ದೆ ನಿನ್ನೆ ಅವ್ರದ್ದು. ಮೊನ್ನೆ ರಾತ್ರಿ ಬಿ ಫಾರ್ಮ್ ಕೊಟ್ಟರು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಲಿ ಮನೆಗೆ ಬಂದು ನಿಮ್ಮ ಸಹಕಾರ ಬೇಕು ಅಂತ ನಮ್ಮನ್ನು ಕೇಳಿ ಸಪೋರ್ಟ್ ಮಾಡಿ ಅಂತ ಕೇಳಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಲಿ ಆ ಭರವಸೆಯನ್ನು ಕೊಡ್ತೇವೆ ಅಂತೇಳಿ ಹಾಗೆ ದೂರವಾಣಿ ಮುಖಾಂತರ ಮಾತನಾಡಿ ಇವತ್ತು ಒಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ಹೋಗೋಕ್ಕಾಗದೇ ಇರೋದ್ರಿಂದ ಕೆಲವು ಮುಖಂಡರನ್ನ ಅಷ್ಟೇ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಮುಂದೆ ಅವ್ರು ಇಲ್ಲಿಗೆ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾರೆ. ಆ ಜೆ ಡಿ ಎಸ್ ಪಕ್ಷವನ್ನು ಬೇರೆ ಮಟ್ಟದಿಂದ ಕಟ್ಟಿದಂಥ ಒಬ್ಬ ಕಾರ್ಯಕರ್ತನಾಗಿ ಬಹಳ ನೋವಿನಿಂದ ಇಂಥ ಒಂದು ಸಂದರ್ಭ ಬರ್ತದೆ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾವು ಮುಂದಿನ ದಿನಗಳಲ್ಲಿ ಸೇರ್ಪಡೆ ಆಗ್ತೀವಿ. ಇವತ್ತು ಸಾಂಕೇತಿಕವಾಗಿ ಕೆಲವು ಜನ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಚರ್ಚೆ ಮಾಡಿ ಕೆಲವರು ಸೇರ್ಪಡೆ ಆಗಿ ಬರ್ತಕ್ಕಂಥ ಒಂದು ಇದನ್ನು ಹಾಕಿದ್ದೀವಿ.
ಇನ್ನು ಜೊತೆಗೆ ಇದ್ದ ಅವರ ಸಹೋದರ ಡಾಕ್ಟರ್ ಕೆಪಿ ಶ್ರೀನಿವಾಸ್ ಮೂರ್ತಿಯವರು ಸಹ ಸಹೋದರನ ತೀರ್ಮಾನವನ್ನ ಬೆಂಬಲಿಸಿದ್ದು, ತಮ್ಮ ಮತ್ತು ದೇವೇಗೌಡ ಕುಮಾರಸ್ವಾಮಿಯ ಫ್ಯಾಮಿಲಿ ಜೊತೆಗಿದ್ದ ಭಾವನಾತ್ಮಕ ಸಂಬಂಧವನ್ನ ಮೆಲುಕು ಹಾಕಿ ಡಾಕ್ಟರ್ ಕೆ ಸುಧಾಕರ್ಗೆ ದರ್ಪ, ಅದೇ ವೇಳೆ ಪಕ್ಷದ ಮೈತ್ರಿಯಾಗಿದ್ದು ದುರದೃಷ್ಟಕ್ಕೆ ಈತನೇ ಅಭ್ಯರ್ಥಿಯಾಗಿದ್ದು ನಮ್ಮನ್ನೆಲ್ಲ ಘಾಸಿಗೊಳಿಸಿದೆ. ಆ ಕಾರಣದಿಂದ ಪಕ್ಷ ತೊರೆಯುವುದು ಅನಿವಾರ್ಯ ಎಂದಿದ್ದಾರೆ.
ಪ್ರಚಾರ ಮಾಡಿ ಅವರು ಭ್ರಷ್ಟರು, ತೊಂದರೆ ಕೊಟ್ಟಿದ್ದಾರೆ, ಸಾಮಾನ್ಯ ಜನಕ್ಕೆ ಸಿಗ್ತಾ ಇಲ್ಲ, ಸಾಮಾನ್ಯ ಜನಕ್ಕೆ ಅಲ್ಲ ನಾಯಕರಿಗೂ ಸಿಗ್ತಾ ಇಲ್ಲ. ಅವರು ಅನೇಕ ಕೇಸುಗಳಾಕಿ, ಅಟ್ರಾಸಿಟಿ ಕೇಸಸ್ಗಳಾಕಿ ಕೋರ್ಟ್ಗೆ, ಪೊಲೀಸ್ ಸ್ಟೇಷನ್ಗೆ ಜನರನ್ನು ಅಲಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಅವರಿಗೆ ಸಹಕಾರ ಕೊಡೋಕ್ಕಾಗಲ್ಲ ಅಂತ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವ್ರಿಗೆ, ನಿಖಿಲ್ ಅವರಿಗೆ ಎಲ್ರಿಗೂ ಹೇಳೋದು. ತದನಂತರ ದಿನಗಳಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಅವರಿಗೆ ಟಿಕೆಟ್ ಸಿಕ್ಕಿದೆ. ನಮ್ಮ ಕಾರ್ಯಕರ್ತರ ಬಗ್ಗೆ ಉದಾಸೀನವಾಗಿ ಮಾತಾಡೋದು ನಮಗಂತೂ ತುಂಬ ನೋವಾಗ್ತದೆ ಅಂತಂಥೇಳಿ ತುಂಬ ಭಾರವಾದ ಹೃದಯದಿಂದ ಈ ಪಕ್ಷನ ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ವಿಲೀನ ಆಗ್ತಿದ್ದೇವೆ.
ಈ ವೇಳೆ ಜೆಡಿಎಸ್ ಪಕ್ಷದ ಹಾಲಿ ಜಿಲ್ಲಾಧ್ಯಕ್ಷ ಕೆಎಂ ಮುನೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜಕಾಂತ್, ಯುವ ಮುಖಂಡರು ಮಂಚನಬಲ್ಲೆ ಮಧು, ಅಂಗರೇಕನಹಳ್ಳಿ ರವಿ, ನುಗತಹಳ್ಳಿ ವೆಂಕಟೇಶ್, ವೆಂಕಪ್ಪತಿ, ಅಣ್ಣೆಮ್ಮ, ಶಿವಕುಮಾರ್ ಸೇರಿದಂತೆ ತಾಲೂಕಿನ ನೂರಕ್ಕೂ ಹೆಚ್ಚು ಜನ ಬೆಂಗಳೂರಿಗೆ ತೆರಳಿ ಸಿಎಂ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿಯನ್ನ ಭೇಟಿ ಮಾಡಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.